ನಮ್ಮ ತಂದೆ ಭಾರಿ ಶಿಸ್ತಿನ ಮನುಷ್ಯ.
ಹ್ಮ್.
ಅವ್ರಿಗಿದೆಲ್ಲ ಬೇಕಾಗಿರ್ಲಿಲ್ಲ.
ಹ್ಮ್.
ಓದಬೇಕು, ಮನೆ ಕೆಲಸ ಮಾಡಬೇಕು, ಮತ್ತೆ ಮನೆಯಲ್ಲಿ ಇರಬೇಕಷ್ಟೆ. ಅದು ಬಿಟ್ಟರೆ ಯಾವುದೇ ಊರು ಉಸ್ತುವಾರಿ ನಿನಗೆ ಬೇಡ ಅನ್ನೋ ಮಾತನ್ನ ಅನೇಕ ಸಂದರ್ಭದಲ್ಲಿ ಹೇಳೋರು. ಆದರೂ ಸಹ ಪ್ರಾರಂಭದಲ್ಲಿ ನಾನು ಓದುವ ಸಂದರ್ಭದಲ್ಲಿ ನನಗಿದ್ದಂಥ ರಾಷ್ಟ್ರಕವಿ ಕುವೆಂಪು ಅವರ ಪದ್ಯಗಳು,
ಹ್ಮ್. ಹ್ಮ್.
ಆ ಸಂದರ್ಭಕ್ಕೆ ಡಾಕ್ಟರ್ ರಾಜ್ಕುಮಾರ್ ಅವರ ಸಿನಿಮಾಗಳು,
ಹ್ಮ್.
ಇವೆಲ್ಲ ಒಂದಷ್ಟು ಕನ್ನಡತನವನ್ನ, ಕಾಳಜಿಯನ್ನ, ಕಳಕಳಿಯನ್ನ ನನಗೆ ತುಂಬಿದಂಥದ್ದು.
ಹ್ಮ್.
ಹಾಗಾಗಿ ಕನ್ನಡದ ಪ್ರೀತಿ, ಅಭಿಮಾನ, ಕಾಳಜಿ ಅಲ್ಲಿಂದ ಪ್ರಾರಂಭ ಆಗಿ ಕೊನೆ ಹಂತಕ್ಕೆ ಅರಸೀಕೆರೆಯಲ್ಲಿ ನಡೆದಂಥ ಒಂದು ಘಟನೆಯಿಂದಾಗಿ ಪೊಲೀಸ್ನವ್ರ ಕೈಲೂ ಒದೆ ತಿಂದು, ಮನೆಯಲ್ಲೂ ಒದೆ ತಿಂದು, ಇಂಥ ವಾತಾವರಣದಲ್ಲಿ ಇರಬೇಕಾ ಅಂತ ಹೇಳಿ ಮನೆ ಬಿಟ್ಟು ಬಾಂಬೆಗೆ ಹೊರಟೋಗ್ತೀನಿ.
ಹ್ಮ್. ಹ್ಮ್.